ಸ್ನೇಹಿತರೆ, ತಾಯಿ ಅಂದರೆ ಮಗುವಿಗೆ ಜೀವ. ಒಂದು ಕ್ಷಣವೂ ತಾಯಿ ಕಾಣಿಸ್ಲಿಲ್ಲ ಅಂದರೆ ಚಡಪಡಿಸುತ್ತೆ. ಆದರೆ ಈ ಮಗು ತಾಯಿ ಅಂದರೆ ಭಯ ಬೀಳುತ್ತೆ. ತಾಯಿಯ ಹೆಸರು ಕೇಳಿದರೆ ಹಿಂದೆ ಮುಂದೆ ನೋಡುತ್ತೆ. ಯಾಕೆ ಈ ಮಗು ಅಮ್ಮ ಅಂದರೆ ಈ ಪರಿ ಎದರುತ್ತೆ? ಈ ಪಾಪಿ ಮಗು ಮಾಡಿದ ಪಾಪವಾದರೂ ಏನು? ಅದೆಲ್ಲವನ್ನ ನಿಮ್ಮ ಮುಂದೆ ಇಡ್ತೀವಿ. ಮಗು ಮಾತು ಕಲಿತಾಗ ಮೊದಲು ಹೇಳುವ ಪದವೇ ಅಮ್ಮ. ಒಂದು ಕ್ಷಣ ಅಮ್ಮ ಇಲ್ಲವಂದ್ರೂ ಚಡಪಡಿಸುತ್ತೆ. ಅಮ್ಮನಿಗಾಗಿ ಬಿಕ್ಕಿ ಬಿಕ್ಕಿ ಹೇಳುತ್ತೆ. ಆದರೆ ಈ ಮಗು ಅಮ್ಮನ ಹೆಸರು ಕೇಳಿದ್ರೆ ಬೆಚ್ಚಿ ಬೀಳುತ್ತೆ. ಯಾಕಂದ್ರೆ ತಾಯಿ ಆದವಳು ಕೊಟ್ಟಿರುವಂತಹ ನೋವು ಅಂತಹದ್ದು. ಸ್ನೇಹಿತರೆ, ಇಂತಹದ್ದೊಂದು ಪ್ರಕರಣ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಈ ಘಟನೆ ಬೆಂಗಳೂರಿನ ಗಿರಿನಗರದ ಹೊಸಕೆರೆ ಹಳ್ಳಿಯಲ್ಲಿ ನಡೆದಿದೆ. ಶಾರೀನ್ ಎನ್ನುವಂತಹ ಮಹಿಳೆ ತನ್ನ ಮಗುವಿಗೆ ಕೊಟ್ಟಿರುವಂತಹ ಚಿತ್ರ ಹಿಂಸೆ ಅಂತಹದ್ದು. ಈಕೆ ಮದುವೆಯಾಗಿ ಕೆಲವು ವರ್ಷಗಳೇ ಆಗಿವೆ. ಒಂದು ಮಗು ಕೂಡ ಆಗಿದ್ದು ಡೈವರ್ಸ್ ಆಗಿದೆ. ಗಂಡನಿಂದ ದೂರ ಇರುವ ಈಕೆ ಬಾಡಿಗೆ ಮನೆಯಲ್ಲಿ ವಾಸವಿದ್ದಾಳೆ. ಮೊದಮೊದಲಿಗೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಂತಹ ಈಕೆಗೆ ಒಬ್ಬ ಬಾಯ್ ಫ್ರೆಂಡ್ ಸಿಕ್ಕ ಮೇಲೆ ಮಗುವಿನ ಮೇಲೆ ಅಸಡ್ಡೆ ತೋರಿಸಿದ್ದಾಳೆ. ನಂತರ ಬೇಬಿ ಕೇರ್ ಟೇಕರ್ಗೆ ಮಗುವನ್ನ ಬಿಟ್ಟಿದ್ದಾಳೆ. ಆದರೂ ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಹೋಗ್ತಿದ್ಲು. ಇದನ್ನು ಕಂಡ ಬೇಬಿ ಟೇಕರ್ ಅಚ್ಚರಿ ಪಡುತ್ತಿದ್ರಂತೆ. ಇನ್ನೊಂದು ವಿಚಾರ ಗೊತ್ತಿರಲಿ ಸ್ನೇಹಿತರೆ, ಈ ಬೇಬಿ ಟೇಕರ್ ಏನಿದ್ದಾರೆ ಇವರಿಗೂ ಕೂಡ ಈಕೆ ಹಣ ನೀಡ್ತಿರ್ಲಿಲ್ಲ, ತಂದೆಯೇ ಹಣವನ್ನ ನೀಡ್ತಿದ್ದಾನಂತೆ. ಆದರೆ ಕೆಲ ದಿನಗಳ ಹಿಂದೆ ವಾಪಸ್ ಕರೆದುಕೊಂಡು ಬಂದಿದ್ದಾಳೆ. ಬಂದ ಮೇಲೆ ಮಗುವಿಗೆ ಒಂದು ರೀತಿಯ ನರಕವನ್ನೇ ತೋರಿಸಿದ್ದಾಳೆ. ಇನ್ನು ಈಕೆ ದಿನ ಕೆಲಸಕ್ಕೆಂದು ಹೋಗ್ತಿದ್ಲಂತೆ. ಆ ಕೆಲಸದ ನೆಪದಲ್ಲಿಯೇ ಮೋಜು ಮಸ್ತಿಯಲ್ಲಿ ತೊಡಗುತ್ತಿದ್ಲು. ರಾತ್ರಿ ಬರುವಾಗ ಲೇಟ್ ನೈಟ್ ಆಗ್ತಿತ್ತು. ಒಂಬತ್ತಕ್ಕೋ ಹತ್ತಕ್ಕೋ ಬರುತ್ತಿದ್ದ ಇವಳು ಮಗುವನ್ನ ಕೇರ್ ಮಾಡ್ತಿರ್ಲಿಲ್ಲ. ಇಡೀ ದಿನ ಪೂರ್ತಿ ಮಗುವನ್ನ ಕೂಡಿ ಹಾಕಿ ಹೋಗ್ತಿದ್ಲಂತೆ. ಮಗು ಪಾಪ ಕಿಟಕಿಯಿಂದಲೇ ಜಗತ್ತನ್ನ ನೋಡ್ತಿತ್ತು. ಇನ್ನು ಈ ಮಹಾತಾಯಿ ಕುಕ್ಕರ್ನಲ್ಲಿ ಅನ್ನ ಬೇಯಿಸಿ ಇಟ್ಟು ಹೋಗ್ತಿದ್ಲಂತೆ. ಅದನ್ನೇ ಮಗು ತಿಂದು ಬದುಕಬೇಕಿತ್ತು. ಮತ್ತೇನು ತಂದುಕೊಡ್ತಿರ್ಲಿಲ್ಲ. ಬೇರೆ ಹಣ್ಣು ಹಂಪಲುಗಳ ಹೆಸರೇ ಆ ಮಗುವಿಗೆ ಗೊತ್ತಿಲ್ವೇನೋ. ಇದೇ ಕಾರಣಕ್ಕೆ ರಾತ್ರಿ ಮಗು ಅಮ್ಮ ಬಂದಾಗ ಚಟಪಟಿಸುತ್ತೆ, ಅಳುತ್ತೆ, ಚಿಕ್ಕ ಪುಟ್ಟ ತರಲೆಗಳನ್ನು ಕೂಡ ಮಾಡುತ್ತೆ. ಆದರೆ ಇದನ್ನು ಸಹಿಸಿಕೊಳ್ಳದ ಈಕೆ ಸಿಟ್ಟಾಗುತ್ತಿದ್ಲಂತೆ, ಮಗುವನ್ನು ಮನ ಬಂದಂತೆ ಬಾರಿಸ್ತಿದ್ಲಂತೆ.
ಮಗುವಿನ ದೇಹವನ್ನು ಕಚ್ಚಿದ್ದಾಳೆ, ಮರ್ಮಾಂಗದ ಮೇಲೆಯೂ ದಾಳಿ ಮಾಡಿದ್ದಾಳೆ. ಇದಷ್ಟೇ ಅಲ್ಲ, ಅನ್ನ ಮಾಡುವ ಕುಕ್ಕರ್ನಲ್ಲಿಯೇ ಒಡೆದಿದ್ದಾಳಂತೆ. ಇಷ್ಟು ಸಾಲದು ಅನ್ನಂತೆ ಈಕೆಯ ಪ್ರಿಯಕರನು ಬಂದಾಗ ಹೆಲ್ಮೆಟ್ನಿಂದ ಹೊಡೆತಿದ್ನಂತೆ. ನೋಡಿ ಸ್ನೇಹಿತರೆ, ಮಗುವನ್ನ ಈ ಪರಿಯಾಗಿ ನಡೆಸ್ಕೊಳ್ಳೋಳು ಇವಳು ಒಬ್ಳು ತಾಯಿನ. ಇನ್ನು ಸ್ನೇಹಿತರೆ, ಈ ಮಗುವಿಗೆ ಊಟವನ್ನ ಕೊಡ್ತಿರ್ಲಿಲ್ವಂತೆ, ಮನ ಬಂದಂತೆ ಬೈತಿದ್ಲಂತೆ. ಕಾರಣ ಏನಂದ್ರೆ ಈಕೆಗೆ ಮಗು ಬೇಕಿರಲಿಲ್ಲ. ಮಗು ದೂರ ಹೋದ್ರೆ ನಾವಿಬ್ಬರು ಆರಾಮಾಗಿ ಇರಬಹುದು ಎನ್ನುವಂಥದ್ದು ಈಕೆಯ ಮನಸ್ಥಿತಿ. ಇನ್ನು ಮಗುವನ್ನ ತಂದೆಗಾದರೂ ಕೊಟ್ಟಿದ್ರೆ ಆಗಿತ್ತು, ಆದರೆ ಅದನ್ನೂ ಮಾಡಿಲ್ಲ. ಯಾಕಂದ್ರೆ ಮಗುವನ್ನ ತಂದೆಗೆ ಕೊಟ್ರೆ ಪ್ರತಿಷ್ಠೆಯ ಪ್ರಶ್ನೆ. ಅದೇ ಕಾರಣಕ್ಕೆ ಮಗುವಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾಳೆ. ಇಷ್ಟೆಲ್ಲ ಕಷ್ಟಗಳನ್ನ ನುಂಗಿಕೊಂಡಿದ್ದಂತಹ ಮಗು ಇತ್ತೀಚೆಗಷ್ಟೇ ಅನ್ನ ಅನ್ನ ಅಂತ ಕೂಗಿದ. ಅಕ್ಕಪಕ್ಕದವರು ಬಂದು ಕೇಳಿದಾಗ ಮಗು ತೊದಲು ನುಡಿಯಲ್ಲಿ ನೋವನ್ನ ತೋಡಿಕೊಂಡಿದ. ಅಳುತ್ತಾ ಆ ಮಗು ಹೇಳಿದ್ದು ಇಷ್ಟು: ಅಮ್ಮ ನನ್ನ ಹೊಡಿತಾಳೆ, ಊಟ ಕೊಡೋದಿಲ್ಲ, ಅಂಕಲ್ ಕೂಡ ಹೊಡಿತಾರೆ. ಇದೊಂದು ಮಾತು ಕೇಳಿದ್ರೆ ಎಂಥವರ ಹೃದಯವಾದರೂ, ಕಲ್ಲು ಹೃದಯವಾದರೂ ಒಮ್ಮೆ ಕರುಳು ಕಿವಿಚುತ್ತೆ. ಇಂತಹ ಪದಗಳನ್ನು ಕೇಳಿದ ಸ್ಥಳೀಯರು ಆ ಮಗುವನ್ನು ರಕ್ಷಿಸಿದ್ದಾರೆ. ಇನ್ನು ಈ ಮಹಾತಾಯಿಯನ್ನ ಯಾಕಮ್ಮ ಹೀಗೆ ಮಾಡಿದೆ ಅಂದರೆ ಆಕೆ ಕೊಟ್ಟ ಉತ್ತರ ಏನು ಗೊತ್ತಾ? ನನಗೆ ಚಿಕ್ಕ ವಯಸ್ಸು, ಮಗು ಬೇಕಿರಲಿಲ್ಲ, ಗಂಡನ ಮನೆಯವರ ಕಾರಣದಿಂದ ಮಗು ಮಾಡಿಕೊಂಡಿದ್ವಿ ಎಂದಿದ್ದಾಳೆ. ನನಗೆ ಮಗು ಬೇಡ ಎಂದಿದ್ದಾಳೆ. ಇನ್ನು ಸ್ನೇಹಿತರೆ, ಈ ರೀತಿಯ ಮಾತನ್ನು ಕೇಳಿದರೆ ಎಂಥವರಿಗಾದರೂ ಸಿಟ್ಟು ನೆತ್ತಿಗೆ ಇರುತ್ತೆ. ಇಷ್ಟೆಲ್ಲ ನೋವು ಅನುಭವಿಸಿದ ಮಗು ಈಗ ನಿಮಾನ್ಸ್ನ ಬಾಲಮಂದಿರದಲ್ಲಿದೆ. ಸದ್ಯ ನೆಮ್ಮದಿಯಿಂದ ಬದುಕುತ್ತಿದೆ. ಮಗು ಇಲ್ಲಿಯೇ ಇರುತ್ತೆ. ಒಂದು ವೇಳೆ ತಾಯಿಗೆ ಬೇಕಂದರೆ ಕಾನೂನಿನ ಪ್ರಕ್ರಿಯೆಗಳನ್ನು ಮುಗಿಸ್ಬೇಕು, ಮಗುವನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಬರೆದು ಕೊಡಬೇಕಾಗುತ್ತೆ. ಇದಷ್ಟೇ ಅಲ್ಲದೆ ತಂದೆಗೂ ಕೂಡ ಮಗುವನ್ನು ಪಡೆಯುವ ಹಕ್ಕು ಈಗಿರುತ್ತೆ. ಇನ್ನು ಒಟ್ಟಿನಲ್ಲಿ ಈ ಮಗು ಇದೀಗ ಸೇಫ್ ಆಗಿದೆ, ನರಕದಿಂದ ಹೊರಬಂದಿದೆ. ಇನ್ನು ಸ್ನೇಹಿತರೆ, ಈ ಇಬ್ಬರು ಏನಿದ್ದಾರೆ ಅವರಿಗೆ ಶಿಕ್ಷೆಯಾಗುತ್ತಾ ಅಂದರೆ ಖಂಡಿತವಾಗಿಯೂ ಶಿಕ್ಷೆಯಾಗುತ್ತೆ. ಈ ಇಬ್ಬರ ವಿರುದ್ಧ ದೂರು ದಾಖಲಾಗಿದ್ದು ಕ್ರಮವನ್ನು ಕೂಡ ಕೈಗೊಳ್ಳಲಾಗಿದೆ. ಸ್ನೇಹಿತರೆ, ಒಂದು ಮಾತಂತೂ ಸತ್ಯ, ನಾವೆಲ್ಲರೂ ಹೇಳುವಂತಹ ಒಂದೇ ಒಂದು ಮಾತಂದರೆ ಕೆಟ್ಟ ಮಕ್ಕಳಿರ್ತಾರೆ, ಕೆಟ್ಟ ತಾಯಿ ಇರೋದಿಲ್ಲ ಅಂತೇವೆ. ಆದರೆ ಇದನ್ನು ಕೇಳಿದರೆ ಅದು ಸುಳ್ಳು ಅನಿಸುತ್ತೆ. ಸ್ನೇಹಿತರೆ, ಸಮಾಜದಲ್ಲಿ ಏನಾಗ್ತಿದೆ? ಇತ್ತೀಚೆಗಷ್ಟೇ ನಿಮಗೆ ಗೊತ್ತಿರಬಹುದು, ಬೆಂಗಳೂರಿನ ಸಿ ಇ ಒಬ್ಬರು ಏನು ಮಗುವನ್ನು ಕೊಂದು ಸೂಟ್ ಕೇಸ್ನಲ್ಲಿ ಇಟ್ಟುಕೊಂಡು ಬಂದಿದ್ದಾಗ ಸಿಕ್ಕಾಕೊಂಡಿದ್ರು. ಅಂದರೆ ಇವರೆಲ್ಲರೂ ತಾಯಿನ ಅಥವಾ ತಾಯಿಯ ಹೆಸರಿಗೆ ಇರುವಂಥ ಕಳಂಕನ ಗೊತ್ತಿಲ್ಲ. ಸ್ನೇಹಿತರೆ, ಈ ಘಟನೆಯ ಬಗ್ಗೆ ನಿಮಗೇನನ್ಸುತ್ತೆ?
ಕಾಮೆಂಟ್ ಮಾಡಿ, ನಿಮ್ಮ ಒಪಿನಿಯನನ್ನು ತಿಳಿಸಿ.